Hi friends, welcome back to Susheela Kulal kitchen. Friends, ನಾನಿವತ್ತೊಂದು ಮತ್ತೊಂದು ಶೆಕೆಗೆ ತಂಪಾಗಿರುವಂಥ ಅಜ್ಜಿ ಕಾಲದಿಂದಲೂ ಮಾಡ್ಕೊಂಡು ಬಂದಿರುವಂಥ ರಾಗಿ ಹಾಲು ಅಥವಾ ರಾಗಿ ಜ್ಯೂಸ್ ಅಂತ ಹೇಳ್ಬೋದು. ಅದನ್ನು ನಾನು ಇವತ್ತು ನಿಮಗೆ ಸಿಂಪಲ್ ಅದು ಸಿಂಪಲ್ ಆಗಿರುವಂಥ ರಾಗಿ ಜ್ಯೂಸ್ ಅದನ್ನು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಈ ವಿಡಿಯೋ ಲೈಕ್ ಆದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಆಗಿ.
ಫ್ರೆಂಡ್ಸ್, ಇದೇ ನೋಡಿ ರಾಗಿ, ಇದು ಇಡೀ ರಾಗಿ ನಾನು ಅಂಗಡಿಯಿಂದ ತೊಗೊಂಡು ಬಂದಿರೋದು. ಅದನ್ನು ಇವಾಗ ನಾನು ಅಂಗಡಿಯಿಂದ ಯಾವ ಥರ ತಂದ ತಕ್ಷಣ ಮಾಡ್ಬೋದು ಅದನ್ನು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಫಸ್ಟ್ ಇದೀಗ ನಾವು ತೊಳ್ಕೊಬೇಕು ಚೆನ್ನಾಗಿ, ಅದರಲ್ಲಿ ತುಂಬ ಕಸ ಇರ್ತದೆ. ಒಂದು ಐದಾರು ಸಲ ಅದು ಕ್ಲೀನಾಗಿ ತೊಳ್ಕೊಬೇಕು. ಇವಾಗೆಲ್ಲ ತೊಳ್ಕೊಂಡಾಗೆ ತೊಳ್ಕೊಂಡಾದ ನಂತರ ನೋಡಿ ನಾವು ಈ ಥರ ಮಾಡಿ ಅದರಲ್ಲಿ ಏನಾದರೂ ಕಲ್ಲೆಲ್ಲ ಇದ್ದರೆ ಈ ಥರ ಮಾಡಿದರೆ ಕ್ಲಿಯರಾಗಿ ಸಿಗತ್ತೆ, ಲಾಸ್ಟಿಗೆ ಸಿಗತ್ತೆ. ಇದು ಚೆನ್ನಾಗಿತ್ತು, ಮತ್ತು ಕಲ್ಲೇನು ಸಿಗಲಿಲ್ಲ ಇದರಲ್ಲಿ. ನಾವು ಈ ಥರ ಮಾಡ್ಕೊಂಡು ಬಂದರೆ ಲಾಸ್ಟಲ್ಲಿ ಕಲ್ಲು ಹೊಯ್ಗೆ ಏನಾದರೂ ಇದ್ದರೆ ಅದರಲ್ಲಿ ಸಿಕ್ಕಾಕೊಳ್ತದೆ ಲಾಸ್ಟಿಗೆ. ಅದನ್ನೊಂದು ಸ್ವಲ್ಪ ಉಳಿದಿರೋದನ್ನು ಎಸೆದ್ರೆ ಆಯಿತು, ಅಲ್ಲಿಗೆ ಆಗುತ್ತೆ. ನೋಡಿ, ಇವಾಗ ಎಲ್ಲ ಕ್ಲೀನ್ ಆಯಿತು. ಇವಾಗ ಇದನ್ನು ನಾನು ಮಿಕ್ಸಿ ಮಾಡ್ತಾ ಇದ್ದೇನೆ. ಫಸ್ಟಿಗೆ ಒಂದು ಸ್ವಲ್ಪ ಒಂದು ರೌಂಡು ಡ್ರೈ ಆಗಿ ಫ್ರೈ ಇದು ಮಾಡ್ಕೋಬೇಕು, ತಿರುಗಿಸ್ಕೋಬೇಕು. ತಿರುಗಿಸಿದಾಗ ಸ್ವಲ್ಪ ಪೌಡ್ರ್ ಆಗುತ್ತೆ. ಆನಂತರ ಸರಿ ನೀರು ಸೇರಿಸಿ ಚೆನ್ನಾಗಿ ರುಬ್ಕೊಳ್ಳಿ. ಆನಂತರ ಇದಕ್ಕೇನೆ ನಾನು ಬೆಲ್ಲ ಸೇರಿಸಿ ರುಬ್ಕೊಳ್ತಾ ಇದ್ದೇನೆ. ಬೇಕಂದ್ರೆ ಒಂದು ಸ್ವಲ್ಪ ಏಲಕ್ಕಿ ಸಹ ಹಾಕೋಬೋದು, ನಾನು ಹಾಕ್ತಾಯಿಲ್ಲ. ಮತ್ತು ಒಂದು ಸ್ವಲ್ಪ ರುಚಿಗೆ ಸರಿಯಾಗಿ ಉಪ್ಪು ಹಾಕ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ ಟೇಸ್ಟ್. ನೋಡಿ, ಈಗ ಇವಾಗ ಹಾಲೆಲ್ಲ ರುಬ್ಕೊಂಡಾಯಿತು, ರಾಗಿ ರುಬ್ಕೊಂಡಾಯಿತು. ಇದು ಇವಾಗ ನಾನು ಸ್ವಲ್ಪ ಸರಿ ನೀರು ಹಾಕ್ಕೊಂಡು ಅನಂತರ ನಾವು ಟೀ ಸೋಸ್ ಸೋಸ್ತೇವಲ್ಲ ಅದರಲ್ಲಿ ಸೋಸ್ಕೊಂಡ್ರೆ ಆಯಿತು. ಇಲ್ಲಾಂದರೆ ಬಟ್ಟೆಯಲ್ಲಿ ಸೋಸ್ಕೋಬೋದು. ಅದರ ಸಿಪ್ಪೆ ಎಲ್ಲ ಸಪ್ರೇಟ್ ಆಗುತ್ತೆ, ಹೊಟ್ಟು ರಾಗಿ ಹೊಟ್ಟೆಲ್ಲ ಸಪ್ರೇಟಾಗಿ ಖಾಲಿ ರಸ ಮಾತ್ರ ಸಿಗ್ತದೆ. ಅಂದರೆ ಇವಾಗಿನ ವೆದರಿಗೆ ನಮಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ಇದು ನಾನು ಹಸಿಯೇ ಜ್ಯೂಸ್ ಮಾಡ್ತಾಯಿದ್ದೇನೆ, ಕರೆಕ್ಟಾಗಿರುತ್ತೆ ಇವಾಗಿನ ವೆದರಿಗೆ. ತುಂಬಾ ಸೆಕೆ ಮತ್ತು ಹೀಟೆಲ್ಲ ಜಾಸ್ತಿ ಇದೆಯಲ್ಲ, ಇದು ಜ ನಮ್ಮ ಬಾಡಿಗೆ ತಂಪು ಮಾಡುತ್ತೆ. ಮತ್ತು ಆದಷ್ಟು ನಮಗೆ ಫೈಬರ್ ಎಲ್ಲ ಸಿಗತ್ತೆ ಇದರಲ್ಲಿ. ಮತ್ತು ಸ್ಲಿಮ್ಸ್ ಆಗ್ತೇವೆ ಆದಷ್ಟು ನಾವು ರಾಗಿಯನ್ನು ಜಾಸ್ತಿ ತಿನ್ ಕುಡಿತಾ ಬಂದರೆ ಸ್ಲಿಮ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. Thank you friends, video watch ಮಾಡಿದ್ದಕ್ಕೆ.